ಕಡಲೆಕಾಳು ಯೂಸ್ ಮಾಡಿಕೊಂಡು, ಕಾಬೂಲ್ ಕಡಲೆ ಯೂಸ್ ಮಾಡಿಕೊಂಡು ಗ್ರೇವಿ ಮಾಡಿ ಪೂರಿ ಮಾಡ್ತಾಯಿದ್ದೀನಿ ಇವತ್ತು. ಕಡಲೆಕಾಳು ನೆನೆಸಿಟ್ಕೊಂಡಿದ್ದೀನಿ. ಓವರ್ ನೈಟ್ ನೆನೆಸಿರೋಂತಹ ಕಡಲೆಕಾಳನ್ನ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ನೆಂದೈತೆ. ಒಂದು ಸ್ವಲ್ಪ ಕಾಳು ಮುಳುಗೋಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು ಕಡಲೆಕಾಳನ್ನು. ಇದು ಕಾಬೂಲ್ ಕಡಲೆಕಾಳು. ನೀರು ಮುಳುಗೋಷ್ಟು ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಕಾಳು ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಅದಕ್ಕೆ ಚಕ್ಕೆ ಲವಂಗ ಇದ್ರ ಪಲಾವೆಲ್ಲ ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ವಿಷಿಲ್ ಹೊಡ್ಸ್ಕೋಬೇಕು. ಕುಕ್ಕರ್ನೆಲ್ಲ ಇಟ್ಕೊಂಡು ಚೆನ್ನಾಗಿ ಒಂದೆರಡು ವಿಷಿಲ್ ಕೂಗಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಕಡಲೆಕಾಳು ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಲೈಟ್ ಬ್ರೌನಿಷ್ ಕಲರ್ ತಿರ್ಗೋಗಂಟ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟ್ ಬರೋದು. ಅದಕ್ಕೆ ಈರುಳ್ಳಿನ ಚೆನ್ನಾಗಿ ನೀಟಾಗಿ ಕೆಂಪಗೆ ಆಗೋಂಗೆ ಚೆನ್ನಾಗಿ ಹುರಿಬೇಕು. ಅಟ್ಲೀಸ್ಟ್ 2ರಿಂದ 3 ನಿಮಿಷ ಟೈಮ್ ತಗೊಳ್ತಿದೆ ಕಲರ್ ಚೇಂಜ್ ಆಗೋದಕ್ಕೆ ಈರುಳ್ಳಿ. ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದು ಕಲರ್ ಚೇಂಜ್ ಆಗಬೇಕು. ಅದನ್ನು ಹುರಿತಾ ಇರಬೇಕು ಕೈ ಆಡಿಸ್ತಾ. ಇನ್ನೇನು ಫ್ರೈ ಆಗ್ತಾ ಬರ್ತಾ ಇದೆ ಈರುಳ್ಳಿ ಎಲ್ಲ. ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತೈತೆ ಈರುಳ್ಳಿ. ಮೇನ್ ಇಂಗ್ರೀಡಿಯೆಂಟು ಇದು. ಟೇಸ್ಟು ಎನ್ಹ್ಯಾನ್ಸ್ ಆಗಬೇಕಂದ್ರೂ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲೇಬೇಕು. ಟೈಮ್ ತೊಗೊಂಡು ಹುರಿಬೇಕಾಗ್ತೈತೆ. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರಬೇಕಾದ್ರೆ ಟೊಮೆಟೊ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಟೊಮೆಟೊ ದೊಡ್ಡ ದೊಡ್ಡದಾಗಿ ಸ್ಲೈಸ್ ಮಾಡಿ ಹಾಕಿದ್ದೀನಿ.
ನಿಮ್ಗೆ ಟೊಮೆಟೊ ಬೇಕಾದರೆ ಜಾಸ್ತಿ ಪ್ರಮಾಣದಲ್ಲಿ ತಗೋಬೋದು, ಇನ್ನೂ ಟೇಸ್ಟ್ ಬರ್ತಿದೆ. ನಮ್ಗೆ ಅಷ್ಟೊಂದು ಟೊಮೆಟೊ ಇಷ್ಟ ಆಗಿಲ್ಲ, ಅದಕ್ಕೆ ನಾನು ಕಮ್ಮಿ ಸೇರಿಸ್ತಾಯಿದ್ದೀನಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಮೆತ್ತಗಾಗಬೇಕು ಬೆಂದು. ಇವಾಗ ಶುಂಠಿ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೈತೆ, ಟೊಮೆಟೊ ಮ್ಯಾಶ್ ಆಗೈತೆ. ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿದು ಒಂದು ಸ್ವಲ್ಪ ಹಸಿ ವಾಸನೆ ಎಣ್ಣೆಯಲ್ಲಿ ಚೆನ್ನಾಗಿ ಹೋಗಬೇಕು. ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಏನು ರುಬ್ಬಿಟ್ಕೊಂಡಿದ್ದೀನಿ ಅದನ್ನೆಲ್ಲ ಮಸಾಲೆಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಎಣ್ಣೆಗೆ ಒಂದು ಸ್ವಲ್ಪ ಅದೇ ಬಾಣಲಿಯಲ್ಲಿ ಏನು ಫ್ರೈ ಮಾಡಿದ್ದಾದರೆ ಎಣ್ಣೆಯಲ್ಲಿ ಎಣ್ಣೆ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ. ಈರುಳ್ಳಿ ಒಂದು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಅರಿಶಿನ ಒಂದು ಸ್ವಲ್ಪ ಸೇರಿಸ್ಕೊಳ್ತೀನಿ ಇವಾಗ. ಅರ್ಶಿನದ ಸ್ಮೆಲ್ ಸ್ವಲ್ಪ ಹೋಗಲಿ, ಅದನ್ನು ಒಂದು ಸ್ವಲ್ಪ ಸ್ಪೂನಿಂದ ಇದು ಮಾಡ್ಕೊಳ್ತೀನಿ. ಇವಾಗ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರ ಎಷ್ಟು ಬೇಕೋ ನಿಮ್ಗೆ ಅಷ್ಟು ಸೇರಿಸ್ಕೋಬೋದು. ಪೆಪ್ಪರ್ ಪೌಡ್ರ್ ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಜೀರಿಗೆ ಪೌಡ್ರ್ ಒಂದು ಸ್ವಲ್ಪ. ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಮಸಾಲೆ ಪುಡಿಗಳು ಏನೇನು ಹಾಕಿದ್ದೀರಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ತಾಯಿದೆ.
ಒಂದು ಸ್ವಲ್ಪ ಚಿಕನ್ ಮಸಾಲ ಸೇರಿಸ್ತಾ ಇದ್ದೀನಿ ಇದೇ ಟೈಮಲ್ಲಿ. ಒಂದು ಸ್ವಲ್ಪ ಗರಂ ಮಸಾಲ. ಎಣ್ಣೆಯಲ್ಲೇ ಒಂದು ಸ್ವಲ್ಪ ಮಸಾಲೆನ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ಏನು ರುಬ್ಬಿದಿರಿ, ಕೊಬ್ಬರಿ ಮತ್ತು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಇದನ್ನು ಮಸಾಲೆ ಸೇರಿಸ್ತಾ ಇದ್ದೀನಿ ಬಾಣಲಿಗೆ. ಮಸಾಲೆ ಒಂದು ಸ್ವಲ್ಪ ಹುರ್ಕೋಬೇಕು. ಏನು ರುಬ್ಬ ಹಾಕಿದ್ದೀರ ಅದೊಂದು ಸ್ವಲ್ಪ ಎಣ್ಣೆ ಬಿಡೋಗಂಟು ಏನು ಮಸಾಲೆ, ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲ ಹಾಕಿದ್ದೀರಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತ ಗಂಟ ಚೆನ್ನಾಗಿ ಹುರ್ಕೋಬೇಕು. ನಿನ್ನ ಅದು ಮಸಾಲೆ ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಬೇಯ್ತೈತೆ. ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಸೈಡಲ್ಲೆಲ್ಲ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಡ್ತೈತೆ. ಮೊಸರು ಸೇರಿಸ್ತಾ ಇದ್ದೀನಿ. ಹತ್ತತ್ರ ಒಂದು 50 ಗ್ರಾಮ್ ಮೊಸರು ಸೇರಿಸ್ಕೊಂಡಿದ್ದೀನಿ. ಇವಾಗ ಮೊಸರನ್ನು ಸೇರಿಸಿ ಮಸಾಲೆ ಜೊತೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಒಂದು ಸ್ವಲ್ಪ ನಿಧಾನವಾಗಿ ಟೈಮ್ ತಗೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆಗಳು ಮೊಸರು ಎಲ್ಲ ಸೇರಿ ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು. ಅದೆಲ್ಲ ಚೆನ್ನಾಗಿ ಬೇಯಬೇಕು. ಉಪ್ಪು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸೇರಿಸಿದ್ದೀನಿ. ಕಡಲೆಕಾಳು ಕೂಡ ಸೇರಿಸಿದ್ದೀನಿ ಅದಕ್ಕೇ. ಕಡಲೆಕಾಳು ಸಮೇತ ಕುದೀತೈತೆ. ಕಡಲೆಕಾಳು ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಕಡಲೆಕಾಳು ಸಾಗು. ಅದರ ಜೊತೆಗೆ ಪೂರಿ ಮಾಡ್ಕೊಳ್ಳೋಣ.
ಪೂರಿ ಮಾಡೋದಕ್ಕೆ ಚಿರೋಟಿ ರವೆ 1 ಕಪ್ಪು, ಮೈದಾ ಹಸಿಟ್ಟು 1 ಕಪ್ಪು ಇಟ್ಕೊಂಡಿದ್ದೀನಿ. ಮತ್ತು ಗೋಧಿ ಹಸಿಟ್ಟು 1 ಕಪ್ ಇಟ್ಕೊಂಡಿದ್ದೀನಿ. ಎಲ್ಲ ಸೇರಿಸಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು, ಚಿರೋಟಿ ರವೆ, ಮೈದಾ ಹಿಟ್ಟು ಸೇರಿ ಪೂರಿ ಚೆನ್ನಾಗಿ ಉಬ್ಬರಲಿ ಅಂತ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಲಟ್ಸ್ಕೊಂಡ್ರೋ ಪೂರಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ನಾವು ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಒಂದು ಸ್ವಲ್ಪ ರವೆನ ಹಾಕಿರೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬರ್ತೈತೆ. ಚೆನ್ನಾಗಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪೂರಿ ರೆಡಿ ಆಗ್ತೈತೆ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸಿದ್ರೆ ಚೆನ್ನಾಗಿ ಉಬ್ತೈತೆ ಕೂಡ. ನಾನು ಹಿಂಗೆ ಎಣ್ಣೆಯಲ್ಲಿ ಪ್ರೆಸ್ ಮಾಡ್ತಾಯಿದ್ದೀನಿ, ಆ ಥರ ಪ್ರೆಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಉಬ್ಬು ಬರ್ತೈತೆ ಪೂರಿ. ಲೇಯರ್ ಲೇಯರ್ ಬಿಟ್ಕೊಂಡು ನೀಟಾಗಿ ಸಾಫ್ಟಾಗಿರ್ತೈತೆ, ತಿನ್ನೋದಕ್ಕೂ ಟೇಸ್ಟಿಯಾಗಿರ್ತೈತೆ. ಇನ್ನೊಂದು ಪೂರಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸಮ ಹಾಕೋಕ್ಕಾಗಲ್ಲ, ಒಂದೊಂದೇ ಪೂರಿ. ಒಂದು 3 ಪೂರಿ ಸುಟ್ಟಿದ್ದೀನಿ, ಗ್ರೇವಿ ರೆಡಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಪ್ರೆಸ್ ಮಾಡಿ ಪ್ರೆಸ್ ಮಾಡಿ. ಚೆನ್ನಾಗಿ ಬೆಂದೈತೆ. ನಿಮ್ಗೆ ಎಷ್ಟು ಪೂರಿ ಬೇಕೋ ಅಷ್ಟು ಪೂರಿನ ಹಿಂಗೆ ಸುಡ್ತಾ ಹೋಗ್ಬೋದು. ಪೂರಿ ಉಬ್ಬರಲ್ಲ ಅನ್ನೋ ರಿಸ್ಕೇ ಇಲ್ಲ, ಚೆನ್ನಾಗಿ ಉಬ್ಬರ್ತೈತೆ ರವೆ ಎಲ್ಲ ಸೇರಿಸಿರೋದ್ರಿಂದ. ರೆಡಿ ಪೂರಿ ಮತ್ತು ಸಾಗು ರೆಡಿ ಆಗೈತೆ.